ಹುಣಸೂರು ಪಟ್ಟಣದ ಚಿಕ್ಕ ಹುಣಸೂರು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ವಿಜಯವಾಣಿ ವಿದ್ಯಾರ್ಥಿ ಮಿತ್ರ ಎಂಬ ಸಂಚಿಕೆಯನ್ನು ಉಚಿತವಾಗಿ ನೀಡಲು ಹುಣಸೂರು ನಗರಸಭೆ ಅಧ್ಯಕ್ಷರಾದ ಗಣೇಶ ಕುಮಾರಸ್ವಾಮಿ ಅವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರು, ಶಿಕ್ಷಕರು ಹಾಗೂ ವಿಜಯವಾಣಿ ಪತ್ರಿಕೆಯ ಸಂಪಾದಕರಾದ ಶಿವಕುಮಾರ್ ಅವರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಮ್ಮ ವಿಜಯ ಕರ್ನಾಟಕ ಒಂದು ದಿನಪತ್ರಿಕೆಯ ಒಂದು ವಿದ್ಯಾರ್ಥಿ ವಿಜಯವಾಣಿ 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 ದಿನಪತ್ರಿಕೆಯ ಒಂದು ವಿದ್ಯಾರ್ಥಿ ಹಾಗೂ ಉದ್ಯೋಗ ಒಂದು ಪತ್ರಿಕೆಯ ಒಂದು ಮಕ್ಕಳಿಗೆ ಒಂದು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾದಂಥ ನಮ್ಮ ಸ್ನೇಹಿತರು ಹಾಗೂ ಸದಸ್ಯರಾದಂಥ ದೇವರಾಜಣ್ಣವರೇ, ಹಾಗೆ ನಮ್ಮ ಮಿತ್ರರು, ಹಾಗೆ ನಮ್ಮ ವಿಜಯವಾಣಿಯ ಪತ್ರಿಕೆಯ ಸಂಪಾದಕರಾದಂಥ ನಮ್ಮ ಶಿವಕುಮಾರ್ ಸರ್ ಅವರೇ, ಹಾಗೆ ಈ ಶಾಲೆಯ ಮುಖ್ಯ ಮುಖ್ಯ ಶಿಕ್ಷಕರಾದಂಥ ಧನಂಜಯ ಸರ್ ಅವರೇ, ಹರೀಶ್ ಅವರೇ, ಹಾಗೆ ನಮ್ಮ ಪ್ರೇಮ ಮೇಡಮ್ ಅವರೇ, ಹಾಗೂ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಮಕ್ಕಳೇ, ವೇದಿಕೆ ಮೇಲೆ ಎಲ್ಲ ನಿಮ್ಮ ಏನು ಮುಖ್ಯ ಶಿಕ್ಷಕರಿದ್ದಾರೆ ಹಾಗೂ ಎಲ್ಲ ಸಹಪಾಠಿಗಳಿದ್ದಾರೆ, ಅದೇ ಮೂಲ ಕಾರಣ ಅಂತ ಹೇಳಿದ್ರು ಅದ್ರಲ್ಲಿ ತಪ್ಪಾಗಲಾರ್ದು. ಆದರೆ ಇವತ್ತು ಎಲ್ಲ ಖಾಸಗಿ ಶಾಲೆ ಖಾಸಗಿ ಶಾಲೆ ಅಂತೂ ಬರೀ ಖಾಸಗಿ ಶಾಲೆಗೆ ಸೇರಿಸ್ತಾರೆ ಮಕ್ಕಳುಗಳನ್ನ. ಗೌರ್ಮೆಂಟ್ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳೇ ಅಡ್ಮಿಷನ್ ಆಗ್ತಾ ಇಲ್ಲ. ಅದನ್ನು ಒಂದು ದೊಡ್ಡ ಸರ್ಕಾರ ಅದು ಒಂದು ದೊಡ್ಡ ಆಂದೋಲನವೂ ಕೂಡ ಮಾಡ್ತಾ ಇದೆ. ಅದೇ ರೀತಿ ಈಗ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡುವ ನಮ್ಮ ಧನಂಜಯ ಸರ್ ಹತ್ರ ನೂರ ಅರವತ್ತೆಂಟು ಮಕ್ಕಳಲ್ಲಿ ನೂರ ಮೂವತ್ತೆಂಟು ಮಕ್ಕಳು ಬಂದಿದೆ ಸರ್, ಇನ್ನೂ ಮಕ್ಕಳು ಬಂದಿಲ್ಲ. ಅವ್ರುಗಳಿಗೂ ಫೋನ್ ಮಾಡಿ ಮಾಡಿ ದಿವಸ ನಾವು ಕಾಲ್ ಮಾಡಿ ಕರ್ಸೋಂಥ ವ್ಯವಸ್ಥೆ ಮಾಡ್ತೀವಿ ಸರ್ ಅಂತಂದರು. ಅಷ್ಟೊಂದು ಇಂಟ್ರೆಸ್ಟ್ ತಗೊಂಡು, ಅಷ್ಟೊಂದು ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಂಡು ಎಲ್ಲ ವಿಜಯವಾಣಿ ನಿಮಗೆ ವಿದ್ಯಾರ್ಥಿ ಮಿತ್ರವನ್ನು ತಲುಪುವಂಥ ತಲುಪಿಸುವಂಥ, ಅದರಲ್ಲೂ ಕೂಡ ಅವ್ರು ಯಾವ್ದು ಬೇಕಾದ್ರೆ ಯಾವ ಶಾಲೆ ಬೇಕಾದ್ರೆ ತಗೋಬೋದಾಗಿತ್ತು. ಒಂದು ಮೂವತ್ತು ಮಕ್ಕಳು ನಲ್ವತ್ತು ಮಕ್ಕಳು ಇದ್ದು ಅಂತ ಶಾಲೆನೂ ತಗೋಬೋದಾಗಿತ್ತು ಪ್ರಚಾರಕ್ಕೆ ಸಲುವಾಗಿ. ಆದರೂ ಕೂಡ ಅವರು ನೂರ ಅರವತ್ತೆಂಟು ಮಕ್ಕಳು ಪರ್ಸೆಂಟ್ ಇರುವಂಥ ಒಂದು ಶಾಲೆನ ತಗೊಂಡು ನನಗೆ ಫೋನ್ ಮಾಡಿದಂಥ ಸಂದರ್ಭ, ಸರ್ ನೀವು ಹೆಂಗೆ ಹೇಳ್ತೀರಿ ಹೆಂಗೆ ನೀವೇನು ಸರ್ ಅದು ವಿದ್ಯಾರ್ಥಿಗಳು ಕೊಡ್ತಾರಂಥದ್ದು. ಇವತ್ತು ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಬೇಕಾಗಿರೋದು ನಿಮ್ಮ ಪುಸ್ತಕದ ಓದಿನ ಜೊತೆಗೆ ಈ ಥರ ಜ್ಞಾನ ಬೆಳೆಸ್ಕೊಂಡು ಈ ಥರ ಇದಾದರೆ ನೀವು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಇದೇ ನಿಮಗೆ ಏನು ಮಾರ್ಕ್ಸ್ ತಗೋತೀರಿ, ಏನು ಹೆಚ್ಚಿನ ಮಾರ್ಕ್ಸ್ ತಗೋತೀರಿ, ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಏನು ಪರೀಕ್ಷೆಯಲ್ಲಿ ಪ್ರಶ್ನಾತ್ಮಕ ಇದು ಪ್ರಶ್ನಾತ್ಮಕ ಪರೀಕ್ಷೆ ಇದೆಯಲ್ಲ, ಅದರಲ್ಲಿ ನೀವು ಸಾಧನೆ ಮಾಡಿದ್ರೆ ಅದರಲ್ಲಿ ನೀವು ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಮಾತ್ರ ನಿಮಗೆ ಇಂಜಿನಿಯರಿಂಗ್ ಆಗ್ಬೋದು, ಡಾಕ್ಟರ್ ಸೀಟ್ ಆಗ್ಬೋದು, ಯಾವುದೇ ಥರ ಒಂದು ಒಳ್ಳೆಯ ಒಳ್ಳೆ ಸೀಟ್ ನಿಮಗೆ ಸಿಗ್ಬೋದು, ಗೌರ್ಮೆಂಟ್ ಸೀಟು. ಅದಕ್ಕೆ ಸಲುವಾಗಿ ನೀವು ವಿದ್ಯೆಯನ್ನು ಬೆಳೆಸ್ಕೊಳ್ಳೇಬೇಕು, ಜ್ಞಾನನ ಬೆಳೆಸ್ಕೊಳ್ಳೇಬೇಕು. ಜ್ಞಾನ ಬೆಳೆಸ್ಕೊಂಡ್ರೆ ಮಾತ್ರ ನೀವು ಮುಂದಕ್ಕೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಇವತ್ತು ನಾನೆಲ್ಲ ತಿಳ್ಕೊಂಡ್ರೆ ಮಾತ್ರ ನಾನು ಧೈರ್ಯವಾಗಿ ನಿಂತ್ಕೊಂಡು ಎಲ್ಲಿ ಬೇಕಾದ್ರೂ ಫೇಸ್ ಮಾಡಿ ಮಾತಾಡ್ತೀನಿ ನಾನು. ಅಂಥದಕ್ಕೆ ನನಗೇನು ಬೇಕು? ವಿದ್ಯೆ ಬೇಕು, ಬುದ್ಧಿ ಬೇಕು, ಜ್ಞಾನ ಬೇಕು. ಜ್ಞಾನ ಇದ್ದು ನಾನು ಕಾನೂನು ತಿಳ್ಕೊಂಡಿದ್ರೆ ನಾನು ಯಾರ ಮುಂದೆ ಬೇಕಾದ್ರೂ ಏನು ಬೇಕಾದ್ರೂ ಹೋಗಿ ನ್ಯಾಯದ ಪರವಾಗಿ ನಾನು ನಿಂತ್ಕೊಂಡು ಹೋರಾಟ ಮಾಡ್ಬೋದು. ನಮಗೆ ಜ್ಞಾನ ಇಲ್ಲ, ನಮಗೆ ವಿದ್ಯೆ ಇಲ್ಲ ಅಂತಂದ್ರೆ ನಾವು ಎಲ್ಲಿ ಹೋದ್ರೂ ಏನು ಸಾಧನೆ ಮಾಡೋಕ್ಕಾಗಲ್ಲ. ಅದಕ್ಕೆ ಕೂಡ ನಿಮ್ಮ ಅಪ್ಪ ಅಮ್ಮಂದಿರು ಕೂಡ ಕಷ್ಟಪಟ್ಟು ನಿಮ್ಮನ್ನು ಕೂಲಿ ನಾಲಿ ಮಾಡಿ ಇಲ್ಲಿ ಸೇರಿಸ್ತಾರೆ.
ನೀವೇನು ಬೇಕಾ ಸಾಧನೆ ಮಾಡ್ಬೋದು ಓದಿದ್ರೆ. ಓದಂಥ ಸಮಯದಲ್ಲಿ ನಾವು ಮೊಬೈಲ್ ಇಟ್ಕೊಂಡು ಇನ್ನೊಂದು ಇಟ್ಕೊಂಡು ಮೊಬೈಲಲ್ಲಿ ಎಷ್ಟು ಫಾಸ್ಟ್ ಇದ್ದೀರ ಮಕ್ಕಳಂದರೆ ಅದನ್ನು ನೀವು ಓದಿಗೆ ಪರಿವರ್ತನೆ ಮಾಡ್ಕೊಂಡ್ರೆ ಖಂಡಿತ ನೀವು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ತೀರಿ. ಇವತ್ತು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ತೀರಿ ಅಂತ ಹೇಳ್ಬೋದು. ಇದು ಪ್ರಜಾಪ್ರಭುತ್ವ, ಯಾರು ಏನು ಬೇಕಾದ್ರೂ ಆಗ್ಬೋದು. I A S, K A S, lawyers, engineer, doctors, ರಾಜಕಾರಣಿಗಳು ಏನು ಬೇಕಾದ್ರೂ ನೀವು ಆಗ್ಬೋದು. ನಿಮ್ಮ ಚಾಯ್ಸು, ನಿಮ್ಮ ಒಂದು ಇದು. ನಾನು ಇಂಥದ್ದೇ ಆಗಬೇಕು ಅಂತ ಒಂದು ಗುರಿ ಇಟ್ಕೊಂಡ್ರೆ ಅದು ಖಂಡಿತ ನಿಮ್ಮಲ್ಲಿ ಸಾಧ್ಯ ಐತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಾನು ಸಣ್ಣ ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ದೊಡ್ಡ ಮಟ್ಟದಲ್ಲಿ ನಮ್ಮ ಒಂದು ಹಾಸ್ಪಿಟ್ಲು, ಹುಣಸೂರು ನಗರದಲ್ಲಿ ಒಂದು ಹಾಸ್ಪಿಟ್ಲ್ ಓಪನ್ ಆಗಿದೆ. ಅದು ಲೋಹಿತ್ ಸರ್ ಅಂದ್ಬಿಟ್ಟು ಅವರು ಡಾಕ್ಟ್ರು. ಅವರು ನಿಮ್ಮ ಥರನೇ ಸರ್ಕಾರಿ ಶಾಲೆಗೆ ಹೋಗಿ ಓದಿ ಬಿ ಸಿ ಎಮ್ ಹಾಸ್ಟೆಲಲ್ಲಿ ಅವ್ರು ಇದ್ಕೊಂಡು ಓದಿ ರೈತರ ಮಗ ಇದ್ಕೊಂಡು ಇವತ್ತು ದೊಡ್ಡ ಹಾಸ್ಪಿಟ್ಲು ಇಪ್ಪತ್ತು ಕೋಟಿ ಖರ್ಚು ಮಾಡಿ ಇವರು ದೊಡ್ಡ ಒಂದು ಹಾಸ್ಪಿಟ್ಲ್ ಮಾಡಿದ್ದಾರೆ, ನೂರು ಬೆಡ್ ಹಾಸ್ಪಿಟ್ಲು. ಯಾಕೆ ಶ್ರಮ, ನಾನು ಏನಾದ್ರು ಒಂದು ಸಾಧನೆ ಮಾಡಲೇಬೇಕು, ಓದಬೇಕು, ವಿದ್ಯಾವಂತ ಆಗಬೇಕು. ಕಷ್ಟ, ಒಂದು ಎಕರೆ ಜಮೀನು ಇರೋದಷ್ಟೇ ಅವ್ರ ಮನೇಲಿ, ಕಷ್ಟದಲ್ಲಿ ಬೆಳೆದವರು. ಕಷ್ಟದಲ್ಲಿ ಬೆಳೆದಾಗಲೇ ನಿಮ್ಗೆ ಆ ಕಷ್ಟ ಏನು ಅನ್ನೋದು ಗೊತ್ತಾಗೋದು. ನಾನು ಏನಾರು ಸಾಧನೆ ಮಾಡಬೇಕು, ನಾನು ಏನಾರು ಮುಂದಕ್ಕೆ ಹೋಗ್ಬೇಕು, ಏನು ನಾವು ಓದಂಥ ಶಾಲೆ ಕೀರ್ತಿ ತರಬೇಕು, ನಮ್ಮ ಅಪ್ಪ ಅಮ್ಮಗೆ ಕೀರ್ತಿ ತರಬೇಕು ಅಂತ ನಿಮ್ಗೆ ಅನ್ಸೋದು. ಅದಕ್ಕೆ ಸಲುವಾಗಿ ದಯಮಾಡಿ ನೀವೆಲ್ಲ ನೀವು ಸರ್ಕಾರಿ ಶಾಲೆ ಓದಿ ಇವತ್ತು ಡಾಕ್ಟ್ರಾಗಿ ಗೌರ್ಮೆಂಟ್ ಎಂಪ್ಲಾಯ್ ಆದರೂ ಕೂಡ ಇವತ್ತು ಹಾಸ್ಪಿಟ್ಲ್ ಮಾಡಿ ಇವತ್ತು ನೂರು ಬೆಡ್ ಹಾಸ್ಪಿಟ್ಲ್ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಅವ್ರು ಏನು.